ಎಲ್ಲರಿಗೂ ನಮಸ್ತೆ. ನನ್ನ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಆದರೆ ನನ್ನ ದೊಡ್ಡ ಮಗನ ಮ್ಯಾಥ್ಸ್ ಇರೋದ್ರಿಂದ ನಾನು ನೈಟೇ ಸಮ್ಸು ಅವನಿಗೆ ರೈಟಿಂಗ್ ಕೊಟ್ಟಿದ್ದೆ. ಮತ್ತು ಮಾರ್ನಿಂಗ್ ಇವಾಗ 5 ಓ ಕ್ಲಾಕ್ ಎದ್ದು ನಾನು ಅವನಿಗೆ ರಿವಿಸನ್ ಮಾಡ್ತಾಯಿದ್ದೆ. ಅವನಿಗೆ ಏನೇನು ಡೌಟ್ಸ್ ಇದೆಯೋ ಅದೆಲ್ಲನೂ ನಾನು ಡಿಸ್ಕಸ್ ಮಾಡಿ ಅವನಿಗೆ ಹೇಳ್ಕೊಡ್ತಿದ್ದೀನಿ. ಆನಂತರ ನನ್ನ ಚಿಕ್ಕ ಮಗನಿಗೆ, ಅವನಿಗೆ ಕಂಪ್ಯೂಟರ್ ಥಿಯರಿ ಇರೋದ್ರಿಂದ ಅವನೆಲ್ಲ ರೈಟಿಂಗಲ್ಲಿ ತುಂಬ ಮಿಸ್ಟೇಕ್ ಮಾಡ್ತಾನೆ. ಓದೋದ್ರಲ್ಲಿ ಚೆನ್ನಾಗೇನೋ ಓದ್ತಾನೆ, ರೈಟಿಂಗ್ ಅರ್ಜೆಂಟಲ್ಲಿ ಬರೆಯುವಾಗ ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿ ಮಾರ್ಕ್ಸ್ ಕಳ್ಕೊಳ್ತಾ ಇದ್ದ. ಈ ಸರಿ ನಾನು ಅವ್ನು ನೈಟು ತುಂಬ ರೈಟಿಂಗ್ ಕೊಟ್ಟು ಅವನಿಗೆ ಪ್ರಾಕ್ಟೀಸ್ ಕೊಟ್ಟಿದ್ದೆ. ಮಾರ್ನಿಂಗು ಸ್ಪೆಲ್ಲಿಂಗ್ ಸಮೇತ ಅವನಿಗೆ ರೀಡಿಂಗ್ ಮಾಡಿಸ್ತಾ ಇದ್ದೀನಿ. ನಂತರ ನಾನು ಹೇಳಿದೆ ಅವನಿಗೆ, ನೀನು ಎಕ್ಸಾಮಲ್ಲಿ ಥಿಂಕ್ ಮಾಡಿ ಬರಿ ಅಂತ ಹೇಳಿದೆ. 2 ಅವರ್ಸ್ ಓದೋದ್ರಿಂದ ಅವ್ರಿಗೆ ನೆನಪಿನ ಶಕ್ತಿ ಚೆನ್ನಾಗಿ ಇರುತ್ತೆ ಮತ್ತು ಇಂಟ್ರೆಸ್ಟ್ ಬರುತ್ತೆ. ನಾನು ಮತ್ತು ಅವರಿಗೆ ರಿವಿಸನ್ನು ಮಾಡ್ಕೊಳ್ಳೋಕೆ ಹೇಳಿದೆ, ಅವರು ರಿವಿಸನ್ ಮಾಡ್ಕೊಳ್ತಾ ಇದ್ದಾರೆ. ಆನಂತರ ನನ್ನ ದೊಡ್ಡ ಮಗ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತಿದ್ದಾನೆ. ನಮ್ಮ ಮನೇಲಿ ಕಂಪಲ್ಸರಿ ಬೆಳಗ್ಗೆ ಸ್ನಾನ ಪೂಜೆ ಅಂತ ಮಾಡಲೇಬೇಕು. ಅವ್ರಿಗೊಂದು ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ, ಅದು ಮಂತ್ರ ಹೇಳ್ತಾರೆ, ಸೂರ್ಯ ನಮಸ್ಕಾರ ಮಾಡ್ತಾರೆ. ಈ ರೀತಿ ಅವರು ಪೂಜೆ ಮಾಡೋದು ಅವ್ರಿಗೆ ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ ಅಂತೇಳಿ ನನ್ನ ಪ್ರಕಾರ
ಒಳ್ಳೆಯದಾಗುತ್ತೆ ಅಂತೇಳಿ. ಆನಂತರ ನಾನು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಮಕ್ಕಳ ಜೊತೆ ಅವ್ರು ತಿಂಡಿ ತಿಂದಿದ್ರು, ನಾನು ಟಿಪ್ಸ್ ಹೇಳ್ತಿದ್ದೆ. ಕಾಲು ಮುಗ್ದ ನನ್ನ ದೊಡ್ಡ ಮಗ. ಆನಂತರ ನಾನು ಅವನಿಗೆ ಹೇಳಿದೆ, ಚೆನ್ನಾಗಿ ಓದ್ಕೊಂಡಿದ್ಯಾ, ಚೆನ್ನಾಗಿ ಬರೀ, ಆಲ್ the best ಅಂತೇಳಿ ಮುತ್ತು ಕೊಟ್ಟೆ. ಚಿಕ್ಕ ಮಗ ಕಾಲು ಮುಗ್ದ, ಅವನಿಗೂ ಹೇಳಿದೆ ನಾನು, ಆಲ್ the best, ಚೆನ್ನಾಗಿ ಓದು, ನೀನೆಲ್ಲನೂ ರೀಡ್ ಮಾಡ್ತೀಯ ಚೆನ್ನಾಗಿ, ರೈಟಿಂಗಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡ, ಈ ಟೈಮು ನೋಡ್ಕೊಂಡು ಮಾಡು, ಮತ್ತು ಟೈಮ್ ಇದ್ದರೆ ಆನ್ಸರ್ ಶೀಟು ಒಂದು 5 ಟೈಮ್ ಚೆಕ್ ಮಾಡಿಕೊಂಡು ನೀನು ಮ್ಯಾಮಿಗೆ ಕೊಡು ಅಂತ ಹೇಳಿ ಅವನಿಗೆ ಸ್ವಲ್ಪ ಟಿಪ್ಸ್ ಹೇಳ್ತಾ ಅವನ್ನ ಖುಷಿಯಾಗಿರಿಸಿ ಕಳಿಸ್ದೆ. ಅವನಿಗೆ ಯಾವುದೇ ರೀತಿ ಟೆನ್ಷನ್ ತೊಗೋಬೇಡ, ಚೆನ್ನಾಗಿ ಬರಿ ಅಂತ ಹೇಳಿ ಅಂಗಡಿ ಹತ್ರ ಹೋಗಿ ಅಲ್ಲಿಂದ ನಮ್ಮ ಹಸ್ಬೆಂಡ್ ಕರ್ಕೊಂಡೋದ್ರು ಮಕ್ಕಳನ್ನ. ಆನಂತರ ರಿಟರ್ನ್ ಆದರು ಹಸ್ಬೆಂಡು. ನನ್ನ ದಿನನಿತ್ಯ ಕೆಲಸಗಳೇನಿದೆಯೋ ಅದೆಲ್ಲ ಮುಗಿಸ್ಕೊಂಡು ನಾನು ರಂಗೋಲಿ ಹಾಕ್ಕೊಂಡು ಆನಂತರ ನಾನು ಸ್ನಾನಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಸ್ನಾನ ಮಾಡಿಕೊಂಡೆ. ಮಾಡ್ಕೊಂಡು ದೇವರಿಗೆ ಪೂಜೆ ಮಾಡಿ ಮತ್ತು ಮನೇಲೆಲ್ಲ ನೋಡಿಕೊಂಡು ನಾನು ಶಾಪಿಗೆ ವಾಪಸ್ಸಾದೆ. ಅಲ್ಲೇ ತಿಂಡಿ ತಿಂದೆ, ಮನೇಲಿ ತಿನ್ನೋಕ್ಕೆ ಟೈಮ್ ಇರಲಿಲ್ಲ. ಮತ್ತು ಮಧ್ಯಾಹ್ನ ಬಂದು ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ತರಕಾರಿ ಖಾಲಿಯಾಗಿತ್ತು ಅಂತೇಳಿ. ನಾನು ಯಾವ್ದು ಏನೇ ಖಾಲಿ ಆದರೂ ಅಷ್ಟೇ ಬಾಕ್ಸಲ್ಲಿ ಎಲ್ಲ ಕ್ಲೀನ್ ಮಾಡಿ ಮತ್ತು ನಾನು ಹೊಸ್ದಾಗಿ ಏನು ತಂದಿರ್ತೀನೋ ಅದು ಹಾಕಿಕ್ತೀನಿ, ನನಗೆ ಅಭ್ಯಾಸ. ನಾನು ತರಕಾರಿ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದಮೇಲೆ ತರಕಾರಿನೆಲ್ಲ ಬಿಡಿಸಿ ನೀಟಾಗೆಲ್ಲ ಜೋಡಿಸಿಟ್ಕೊಂಡೆ. ಯಾವ ರೀತಿ ಜೋಡಿಸಿದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ನಾನು ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡು, ನಾನು ಮೀಶೋದಲ್ಲಿ ಇದು ತೊಗೊಂಡಿರೋದು ಬಾಕ್ಸಸ್ಸು ತುಂಬ ಯೂಸ್ಫುಲ್ ಆಗುತ್ತೆ. ಈ ರೀತಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ನಾನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ. ನಾನು ಫ್ರಿಜ್ಜಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಕವರ್ ಜಾಸ್ತಿ ಇಡೋಕ್ಕೆ ಇಷ್ಟಪಡಲ್ಲ ನಾನು. ಮತ್ತು ಯಾವುದು ರುಬ್ಬಿಟ್ಕೊಂಡು ಪ್ಲಾಸ್ಟಿಕ್ ಜಾಸ್ತಿ ಏನು ಯೂಸ್ ಮಾಡೋದಿಲ್ಲ. ಬಾಕ್ಸಸ್ ತೊಗೊಂಡಿದ್ದೀನಲ್ಲ, ಎಲ್ಲ ಬಾಕ್ಸಸ್ಸಲ್ಲಿ ಹಾಕಿ ನೀಟಾಗಿ ಅರೇಂಜ್ ಮಾಡ್ಕೊಂಡು, ಮತ್ತು ನಾನು ಎಣ್ಣೆ ಮಾಡ್ಕೋಬೇಕು ಅಂದ್ಕೊಂಡೆ ತುಂಬ ದಿನದಿಂದ ಎಣ್ಣೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತಲೆಗೆ ಇದು ಆಯಿಲ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೆಂತ್ಯ ಸ್ವಲ್ಪ ಹುರ್ಕೋಬೇಕು, ಮತ್ತು ಒಣಗಿಸಿರುವಂಥ ಕರಿಬೇವನ್ನ ನಾವು ಎರಡೂ ಪೇಸ್ಟ್ ಮಾಡಿ ಇಟ್ಕೋಬೇಕು. ಆನಂತರ ನಾನು 1 ಲೀಟರ್ ಎಣ್ಣೆ ತೊಗೊಂಡಿದ್ದೀನಿ, ಪ್ಯಾರಾಚೂಟ್ ಆಯಿಲ್ ಅದು. ಬಾಣಲಿ ಇಟ್ಕೊಂಡು ಸ್ಟೌವ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಕೋಬೇಕು. ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಆನಂತರ ನಾವು ಅದಕ್ಕೆ ಮೆಂತ್ಯ ಹಾಕಬೇಕು, ಅಗಸೆ ಬೀಜ, ಈರುಳ್ಳಿ, ಮೆಂತ್ಯ ಫಸ್ಟ್ ಹಾಕಿ, ಆಮೇಲೆ ಅಗಸೆ ಬೀಜ ಹಾಕಿ, ಅಗಸೆ ಬೀಜ ಹಾಕಿದ ನಂತರ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿ ಮತ್ತು ಅದಕ್ಕೆ ನಾನು ಬಟನ್ ರೋಸ್ ಹಾಕಿದ್ದೀನಿ, ಮತ್ತು ಅಲೋವೆರಾ ಜೆಲ್ ಹಾಕಿದ್ದೀನಿ, ಮತ್ತು ಬಂದುಬಿಟ್ಟು ನಾನು ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕ್ಕೋಬೇಕು. ಮತ್ತು ರುಬ್ಬಿರೋ ಅಂಥ ಕರಿಬೇವು ಮತ್ತು ಮೆಂತ್ಯ ಎರಡು ಮಿಶ್ರಣ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಈ ರೀತಿ ಗ್ರೀನ್ ಕಲರ್ ಬರೋ ತನಕ ಬೇಯಿಸ್ಕೊಂಡಿದ್ದೀನಿ. ನೀವು ಇದೇ ರೀತಿ ಬೇಯಿಸ್ಕೊಂಡು ಕೊನೆಯಲ್ಲಿ ವೀಳ್ಯದೆಲೆ ಹಾಕ್ಕೊಳ್ಳಿ. ಕೊನೆಯಲ್ಲಿ ಈ ಥರ ಮೂರಿತ್ತು ನಮ್ಮ ಮನೇಲಿ, ಮೂರು ಎಲೆ, ಅದನ್ನೇ ಕಟ್ ಮಾಡಿ ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಜಾಸ್ತಿ ಕರ್ರಗಾಗೋ ಥರ ಬೇಯಿಸ್ಕೋಬೇಡಿ, ಸ್ವಲ್ಪ ಸುಮಾರಾಗಿ ಗ್ರೀನು ಮತ್ತು ಬ್ರೌನ್ ಆಗೋ ಥರ ಬೇಯಿಸ್ಕೊಂಡು ನಾನು ಈ ರೀತಿ ಆರಿದ ಮೇಲೆ ಎಲ್ಲ ಶೇಖರಣೆ ಮಾಡಿಟ್ಕೊಂಡಿದ್ದೀನಿ. ಆ ನಂತರ ನಾನು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಳ್ತೀನಿ.
ಈ ರೀತಿ ತಯಾರಾಗಿತ್ತು. Thank you. Videos ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.